ನಮಸ್ಕಾರ ಪ್ರಜಾರಾಜ್ಯ ಕಾಣ ನ್ಯೂಸ್ಗೆ ಸ್ವಾಗತ ನಾನು ರಾಮ್ಗೌಡ ಪಾಟೀಲ್ ಡಾಟ್ ಇಲ್ಲ ಇಲ್ಲಿ ಅವು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಎಂಪ್ಲಾಯ್ಗಳು ಅವರವರು ವಿನಿಯೋಗದಲ್ಲಿ ಏನೋ ಸ್ವಲ್ಪ ಸಮಸ್ಯೆಗಳಿದ್ದವು ಅದನ್ನ ಇಲ್ಲಿ ಚರ್ಚೆ ಮಾಡಲಿಕ್ಕೆ ಅವರು ಅವರೇ ಬಂದರು ನಮ್ಮ ಮಧ್ಯದಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯಗಳು ಇದ್ದಾವೆ ವಿನಯದಲ್ಲಿ ಅಧ್ಯಕ್ಷರು ನಮಗೆ ಹಣ ಕೊಡಬೇಕು ಅಂತ ಹೇಳಿ ಇಷ್ಟಂದು ಒತ್ತಾಯ ಆಗ್ತಾ ಇರೋದು ಈ ವಿಷಯ ನಮ್ಮ ಮಧ್ಯದಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದಲ್ಲ ನೀವು ಹೊರಗಡೆ ನಿಂತ್ಕೊಂಡು ನಿಮ್ಮದು ನೀವು ಮಾಡ್ಕೋಬೇಕು ಅಂತ ಒಂದು ಇಷ್ಟು ಚರ್ಚೆ ಮಾಡಿದ್ರು ಅವರು ನಾನು ಹೇಳಿ ಕಳಿಸಿದೆ ನಿಮ್ಮ ನಿಮ್ಮಲ್ಲಿ ಇದೇನೋ ಭಿನ್ನಾಭಿಪ್ರಾಯ ಇದ್ದಾವೋ ಅದನ್ನು ನಿಮ್ಮಲ್ಲಿ ಬಗೆಹರಿಸ್ಕೊಡ್ರಿ ಅಂತ ಹೇಳಿದೆ ನಾನು ಆಮೇಲೆ ಹೊರಗಲ್ಲಿ ಶ್ರೀಕಾಂತ್ ಆಲಗೂರು ಅಂತಕ್ಕಂಥ ಒಬ್ಬ ಹುಡುಗರು ನಮ್ಮ ಕಾರ್ಯಕರ್ತ ಅವು ಈ ವಿಷಯ ಇಲ್ಲೇ ಆಗ್ತಾ ಅದು ನಿಮ್ಮ ನಿಮ್ಮಲ್ಲೇ ಇದನ್ನು ಸೈಬರ್ ಕಡೆ ಹಾಕ್ತಾ ತಂದಿರಿ ಅಂತ ಕೇಳಿದಾಗ ಅವಾಗ ಅವಾಯ್ತ ಶಬ್ದಂದು ಬೈದರು ಯಾರಿಗೂ ಶ್ರೀಕಾಂತ್ ಆಲ್ಗೂರ್ಗೆ ಅವ್ನು ಜಾತಿ ನಿಂದನೆ ಮಾಡಿದರು ಆಮೇಲೆ ಅವರವ್ರಲ್ಲಿಗೆ ಅದು ನೌಕಾಟಾಯಿತು ನೌಕಾಟಾಗಿ ಆಮೇಲೆ ಇಲ್ಲಿಂದ ಹೊರಗೆ ಕಳಿಸ್ತಾನೆ ಇನ್ನೇನೋ ಇದ್ರೆ ಜಗಳ ಮಾಡ್ಕೊಂಡು ಹೋದ್ರೆ ಹೊರಗೆ ಹೋರಿ ಅಂತ ಕಳಿಸಿದ್ವಿ ಆ ಶ್ರೀಕಾಂತ್ ಆಲ್ಗೂರ್ಗೆ ಮತ್ತು ಅವರಿಗೆ ಆಗಿರ್ತಕ್ಕಂಥದ್ದು ಅದು ವಕ್ವಾದ ಅವನಿಗೆ ಅವಾಚಿ ಶಬ್ದ ಬೈತಾ ಇದ್ದ ಅದನ್ನ ನೋಡಿ ಅವರು ಕೈ ಕೈ ಮೆಲ್ಲ ನಮ್ಮ ಹುಡುಗರು ಎಲ್ಲರೂ ಹುಡುಗಿಸ್ತು ಹೊರಗೆ ಹೋಗಿ ಇಲ್ಲಿಂದ ಬೇಡ ತಿರ್ಗಿಸ್ತು ಕಳಿಸಿದ್ದಿಷ್ಟೇ ಅದು ಇದು ಬಿಟ್ಟರೆ ನಮಗೇನಾದ್ರು ನಮಗೆ ಅದಕ್ಕೇನು ಸಂಬಂಧ ಇಲ್ಲ ಅವ್ರು ಯಾರ್ಯಾರು ರಾಜಕೀಯ ಮುಖಂಡರು ಅವ್ರಿಗೆ ಹೇಗೆ ಕಳಿಸಿರ್ಬೇಕು ಹಂಗೆ ಈ ಥರ ಮಾಡು ಅಂಥೇಳಿ ಅನಪ್ರಚಾರಗಳು ಮಾಡ್ತಕ್ಕಂಥ ಸ್ವಾಭಾವಿಕಲ್ಲ ಈಗ ಅರ್ಧ ಅವಧಿ ಆಗೈತೆ ಮುಂದಿನ ಅರ್ಧ ಅವಧಿ ಒಳಗೆ ಇಂಥವೆಲ್ಲ ಹೊಡೆದು ಹೊಡಿದು ಇಲ್ಲೇ ಇಲ್ಲದ ನಮ್ಮ ತಾಲೂಕುದಾಗ ಆಗಿರ್ತಕ್ಕಂಥದ್ದು ಸ್ವಭಾವಕ್ಕೆ ಯಾರಾದ್ರೂ ಅದ್ರದ್ದು ಹೂಡಿರ್ಬೇಕು ಅದ್ರದ್ದು ಮುಂದೆ ತನಿಖೆ ಆದ್ಮೇಲೆ ಗೊತ್ತಾಗತ್ತೆ